ಡೆಂಗಿಗೆ ಬೆಂಗಳೂರಲ್ಲಿ ಮತ್ತೆ ಇಬ್ಬರು ಬಲಿ. ಹನ್ನೊಂದು ವರ್ಷ ಬಾಲಕ ಮತ್ತು ಇಪ್ಪತ್ತ ಮೂರು ವರ್ಷದ ಯುವಕ ಡೆಂಗಿಯಿಂದ ಸಾವು. ಕಳೆದೊಂದು ವಾರದಿಂದ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ಇಬ್ಬರು ಇದೀಗ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಸಂಜೆ ಸಾವನ್ನಪ್ಪಿರುವ ಇಬ್ಬರು. ಬಿಬಿಎಂಪಿ ಪೂರ್ವ ವಲಯದಲ್ಲೇ ಎರಡು ಸಾವು ದಾಖಲು. ಈ ಮೂಲಕ ಬೆಂಗಳೂರಲ್ಲಿ ಡೆಂಘಿ ಸಾವಿನ ಸಂಖ್ಯೆ ಮೂರಕ್ಕೆ ಏರಿಕೆ. ಈ ಮೊದಲು ಡೆಂಗಿಗೆ ಇಪ್ಪತ್ತ ಏಳು ವರ್ಷದ ಯುವಕನ ಸಾವಾಗಿತ್ತು. ಇದೀಗ ಮತ್ತಿಬ್ಬರು ಡೆಂಗಿಗೆ ಬಲಿ.
ಅಂತ
ಈಗ ನಾವು ನಮ್ಮ ಡೆತ್ ಆಡಿಟ್ ಮಾಡಿ ಖಚಿತಪಡಿಸ್ಕೊಂಡಿರುವಂಥದ್ದು ಒಂದೇ ಒಂದು ಡೆತ್ ಇತ್ತು. ಆವಾಗ ಎರಡು ಸಸ್ಪೆಕ್ಟೆಡ್ ಡೆಂಗಿ ಡೆತ್ ರಿಪೋರ್ಟ್ ಆಗಿದ್ದು, ಬಟ್ ಒಂದು ಡೆತ್ತು ಇನ್ಸಿಡೆಂಟಲ್ ಡೆಂಗಿ ಇರೋದ್ರಿಂದ ನಾವು ಅದನ್ನು ಇದರಲ್ಲಿ ಸೇರಿಸ್ಕೊಂಡಿರಲ್ಲ, ಒಂದು ರಿಪೋರ್ಟ್ ಮಾಡ್ಕೊಂಡಿವಿ.
ಮಾರ್ಬಿಟ್ಟು
ಈಗ ಇನ್ನೂ ಎರಡು ಡೆತ್ ರಿಪೋರ್ಟ್ ಆಗಿದ್ದಾವೆ. ಅದರಲ್ಲಿ ಕೂಡ ಒನ್ ಡೆತ್ ನಾವು ಮೊದಲೇ ಆಡಿಟ್ ಮಾಡಿದ್ದೀವಿ. ಆವಾಗ ಅವ್ರದ್ದು ಏನು ಮೇನ್ ಕನ್ಫರ್ಮೇಟರಿ ಟೆಸ್ಟ್ ಹಾಸ್ಪಿಟಲಲ್ಲಿ ಆಗಬೇಕಾಗಿದೆ, ಆ ಟೆಸ್ಟ್ ನೆಗೆಟಿವ್ ಬಂದ ನಂತರ ಅದಕ್ಕೆ ನಾವು ನೆಗೆಟಿವ್ ಡಿಕ್ಲೇರ್ ಮಾಡಿದ್ವಿ. But that child was eleven year old child, ಹನ್ನೊಂದು ವರ್ಷ ವೈ ವಯಸ್ಸಿತ್ತು, around fifty five K Gs weight ಇತ್ತು. ಅದಕ್ಕೆ ನಾವು ಆ ಸ್ಯಾಂಪಲ್ ಡೆಂಗಿಯಿಂದ ಇಲ್ಲ ಅಂದರೆ, because case was little what you can say complicated, ಅದಕ್ಕೆ ನಾವು ಆ ಸ್ಯಾಂಪಲ್ ಎನ್ ಐ ವಿಗೆ ಕಳಿಸಿದ್ವಿ. ಆ ಎನ್ ಐ ವಿಗೆ ಸ್ಯಾಂಪಲ್ ಕಳಿಸಿದ ನಂತರ ಎನ್ ಐ ವಿಯಿಂದ ಅದು ಡೆಂಗಿ ಪಾಸಿಟಿವ್ನೇ ಇದೆ ಅಂತ ರಿಪೋರ್ಟ್ ಬಂದಿದೆ. ಸೊ ಅದರದ್ದು ಕೂಡ ಇವತ್ತು ಆಡಿಟ್ ಮಾಡಲಿದ್ದೀವಿ. ಮತ್ತೆ one more death two days back two days back report ಆಗಿದೆ. ಸೊ ಆ ಎರಡು ಡೆತ್ಸ್ದು ಇವತ್ತು ಸೆಕೆಂಡ್ ಡೆತ್ ಕೂಡ twenty three years.
ವಯಸ್ಸು ಎಷ್ಟು ಸರ್ ಸೆಕೆಂಡ್?
Yeah so ನಾವು ಕನ್ಫರ್ಮ್ ಮಾಡಿರುವಂಥದ್ದು ಕೇಸಸ್ ಏನಿದಾವೆ ಅದರಲ್ಲಿ if you see one confirmed was twenty seven years age. ಈಗ ಇದು ಕನ್ ಈಗ ಈ ಹನ್ನೊಂದು ವರ್ಷದ ಏನು ಮಗು ಇದೆ, ಅವನು ಕೂಡ ಈಗ ಡೆಂಗಿ ಪಾಸಿಟಿವ್ ಕನ್ ಕನ್ಫರ್ಮ್ ಆಗಿರೋದು ಅದು ಒಂದು ರಿಪೋರ್ಟ್ ಮಾಡ್ತಿದ್ವಿ. ಇನ್ನೊಂದು ಡೆತ್ ಏನು ಟ್ವೆಂಟಿ ತ್ರೀ ಇಯರ್ಸ್ದು ಏನೋ ಟೂ ಡೇಸ್ ಬ್ಯಾಕ್ ರಿಪೋರ್ಟ್ ಆಗಿದೆ, ಅದು ಆಡಿಟ್ ಮಾಡಲಿದ್ವಿ. ಅವ್ರದ್ದು ಏನು ಕೇಸ್ ಹಿಸ್ಟ್ರಿ ಇದೆ ಆಲ್ ಈಸ್ಟ್ ಝೋನಲ್ಲಿನೇ.
ಎಲ್ಲಿ ಎಲ್ಲಿಯವರು ಸರ್ ಇಬ್ಬರು? ಒಬ್ಬರು ಈಸ್ಟ್ ಝೋನ್ ಎರಡು.
ಹಾಂ, ಎಸ್ ಎಸ್ ಎಸ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.